ಹೊಲ್ದಾಗಾರ ಕಡ್ಲಿ ಒಣಗಿ ನಿಂತದ, ಒಂದು ಆಳ ಸಿಗಲ್ಲಾಗ್ಯಾವ. ಹಾ ಮಾಡೋದು ನೋಡೋಣ, ಇಲ್ಲಿಟ್ಟು ಒಣಗಾರ ತಿರುಗಿಡ್ ಬರ್ತ.
ಯಾಕೋ ಅಣ್ಣ, ಎಲ್ಲಿ ಹೊಂಟಿದಿ?
ಎಲ್ಲಿ ಹೋತಪ್ಪ, ಬಾಳ ಹೈರಾಣ ನಡದ ನಮ್ಮದು.
ಇರ್ಲ ಬಾ ಅಣ್ಣ, ಕುಂದ್ರ ಬಾ.
ನಾನು ಕುಂದ್ರದಪ್ಪ.
ಅಣ್ಣ, ಏನ ಕಡ್ಲಿ ರಾಶಿ ಮಾಡಿಲ್ಲ?
ಕಡ್ಲಿ ರಾಶಿ ಎಲ್ಲಿದು? ಕಡ್ಲಿ ಕಿತ್ಲಿಕ್ಕೆ ಹಣ್ಣ ಸಿಗಲ್ಲಾಗ್ಯಾವ. ನಿಮ್ದು ಕಡ್ಲಿ ರಾಶಿ ಆಯ್ತು?
ಇಲ್ಲಣ್ಣ, ಏನ ನಿನ್ನೆ ಕಿತ್ತದ ಮುಗ್ದದ, ಏನ ರಾಶಿ ಆಗಿಲ್ಲಣ್ಣ.
ಮತ್ತ ಕಿತ್ತದಾಗಿತ್ತಂದ್ರ ಅವೇ ಆಳ್ ನಮ್ ಕಡೆ ಹೊಳಸಲ.
ಅವ್ರ ದೊಡ್ಡ ಹೊಲ ಗುತ್ತಿಗೆ ಹಿಡ್ದಾರ, ಆ ಕಡೆ ಹೋಗಿರ್ಬೇಕು ಅವ್ರು.
ಯಪ್ಪೋ, ಕಡ್ಲ್ಯಾರ ಒಣಗಿ ಶಟದ ಕಡಾನ ಇತ್ತದ, ಹಣ್ಣಾಳ ಸಿಗಲ್ಲಾಗ್ಯಾರು.
ಆಳುಗಳು ಬಾಳ ಹೈರಾಣ ಅದಣ್ಣ, ಮೊದಲೇ ಸುಗ್ಗಿ ದಿನ ಅದ. ಏನ್ ಮಾಡೋದು, ನಮ್ದೇ ಕಡ್ಲಿ ಕಿತ್ತ ನೋಡಿದಿಲ್ಲ, ಎಷ್ಟ್ ಹೈರಾಣ ಅದ. ಹೋತಿನಣ್ಣ ನಾ, ಮೊದಲೇ ಹಂಗ ಒದರಾಡ್ತದ.
ಆಯ್ತಾಯ್ತು. ಇದೇನು ಬತ್ತಪ್ಪ ಹೈರಾಣ. ಇದು ಕಡ್ಲಿ ಹಾಕ್ಯ ನನಗೇನ್ ಚಂದ ಆಲಿಲ್ಲ ಇದು. ಸುಮ್ಮ ತೊಗರಿಗಿಲ್ಲ ಹಾಕಿದಂದ್ರ ಸಾಫ್ ಸಫಾಯಿ ಮಾಡೋಗಿತ್ತು ಪಂಚೆ ಮಿಷನ. ಇದು ಆಳ ಗೋಳಿನ ಚಿಂತಿನ ಬರ್ತಿತ್ತಿಲ್ಲ ನನಗ. ನೋಡೋಣ, ಆ ಮುದುಕಿಗಾರ ಕೇಳ ನಡಿ. ಮುದುಕರ ಆದಿಲ್ಲ ಯಾರ್ಕೊ ನಮ್ಮ ಮನ್ಯಾಗ, ನೋಡ್ರ ಬರೋಣ.
ಎಷ್ಟ್ ತಿತ್ತಿ ತಿನ್ನು, ನಿನಗ ಒಟ್ಟ ಅಡವಿ ಕಾಸಂಗಿಲ್ಲ. ಇಲ್ಲೇ ಮನ್ಯಾಗ ಕುಂಡ್ರಸಿನೇ ಹಾಕ್ತೇನಿ. ಇದು ಆಲಿ ಮತ್ತ ಮನ್ಯಾಗ ತಗೊಂಬರ್ತೀನಿ. ಎಷ್ಟ್ ತಿತ್ತಿ ತಿನ್ನು, ಸಂಜೆಕ್ ಒಟ್ಟು ಹಾಲ್ ನನಗೆ.
ಆಯ್ ತಮ್ಮ, ನಿಮ್ಮ ಮಾಯಲ್ಲಿಗಳು?
ನಮ್ಮ ಮಾಯಿ ಕಕ್ಕ ಕೆಲ್ಸಿ ಹೋಗ್ಯಾಳ, ಕಡ್ಲಿ ಕಿತ್ತಲಕ ಗುತ್ತಿಗೆ ಹಿಡ್ದಾರ. 15 ದಿನ ಏನ್ ಸಿಗಂಗಿಲ್ಲ ಅವ್ರು ನಿಮ್ಗ.
ಇಲ್ಲಂದ್ರೆ ಹ್ಯಾಂಗು? ನಿಮ್ಮ ಮಾಯಿ ನಂಬರ್ ಕೊಡು.
ನಮ್ಮ ಮಾಯಿ ಬಲ್ಲಿ ಮೊಬೈಲ್ ಇಲ್ಲ ಹೋಗಕ್ಕ. ಮೊಬೈಲ್ ಇದ್ರ ಅಕ್ಕಿ ಕಡ್ಲಿ ಕಿತ್ತಲಕ್ ಹೋಗ್ತೀವಿ. ಅಕ್ಕಿನ ಬಲ್ಲಿ ಮೊಬೈಲ್ ಇಲ್ಲ. ಅಕ್ಕಿ ತಂಬಾಕ್ ಚೀಲ್ ಬಿಟ್ಟು ಒಂದು ಏನೂನೇ ಇಲ್ಲ ಅಕ್ಕಿನ ಬಲ್ಲಿ. ತಂಬಾಕ್ ಚೀಲ್ ಒಂದೇ.
ಮತ್ ಯಾವಾಗ ಬರ್ತಾರೋ? ನಂದು ಒಂದ್ ಜರ ಕಡ್ಲಿ ಕಿತ್ತದ.
ಬರೋದು ಬಾಳ್ ಲೇಟ್ ಆಗ್ತದ ಅಕ್ಕಕ್ಕ.
ಎಟ್ಟಕ್ಕ?
ಏ ರಾತ್ರಿ 8, 8:30, 9 ಆತಿರ್ಬೇಕಕ್ಕ.
ಹಾ.
ಹ್ಮ್.
ಚಿಮಣಿ ಹಚ್ಚಿಗಿಲಿ ಕಿತ್ತಾರ ಏನು?
ಹ್ಯಾಂಗ್ ಕಿತ್ತಾರ ಯಾರಿಗೊಂದ್ ಕಕ್ಕ.
ಮತ್ ಹ್ಯಾಂಗ್ ಮಾಡೋದು?
ಹ್ಯಾಂಗ್ ಮಾಡಿದ್ರ ಏನ್ ಹೇಳಕ್ಕ, ನಮ್ಮ ಮಾಯಿ ಕೇಳಿ ಬಿತ್ತಿದ ಏನ್ ಕಡ್ಲಿ? ಹಾ? ಹೋಗಪ್ಪ, ಹೋ ಮರ, ಹೋ, ಮತ್ ಯಾರಿಗಾರ ಕೇಳಿ ಹೋಗ ಕಡೆ ಯಾರ ಬರ್ತಾರನು.
ಇಲ್ಲ ಹೋತಮ್ಮ, ಕಡ್ಲಿ ಕಿತ್ತದ.
ಹ, ಮತ್ತ ಕಡ್ಲೆ ತನ್ಲ? ಮನ್ಯಾಗ ಕೊಡ್ಲಿ ಗಿಡ್ಲಿ ತರ್ಲ ಏನತ್ತ?
ನೀ ಕೊಡ್ಲಿಯಾರ ತಗೊಂಬಾ, ಶರಣ್ ಹೋಟೆಲ್ಕ್ ಹೋಗಿ ಇಡ್ಲಿಯಾರ ತಗೊಂಬಾ, ಒಟ್ ನನ್ನ ಕಡ್ಲಿ ಕಿತ್ತು ಕೊಟ್ರ ಸಾಕು.
ಏನ್ ನಾನು ಏನೋ ಫೋನ್ ಇಲ್ಲಪ್ಪ, ನಾ ಮಾಯಿ ಬರ್, ನಾ ಮಾಯಿ ಬರ್ ಬಾ ಹೊಳ್ಳಿ.
ಇದೇನ್ ಬತ್ತಪ್ಪ ಹೈರಾಣ, ಮನಿ ಮನಿ ಸಲ ಮಾಡೋದ್ ಬತ್ತು. ಇದೇನ ಕಡ್ಲೆ ನಂದೇನ್ ಚಂದ ಮಾಡ್ಲಿಲ್ಲ ಇದು.
ಕೈ ಒಂದು ಭಾಳ ಉರ್ಲಿಕತ್ತು. ಯಾವ ಡಬ್ಬೆ ಕೈ ಹಾಕಿನಿ, ಸಂದರ್ಶನ ಭಾಳ ಜೋರ್ ಬಂದದ.
No, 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 no. No, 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 no.
ಹಗ್ಗ ಹುಡ್ಕಲಕ್ ಹೋಗಿ ಖಾಲಿ ಡಬ್ಬೆ ಕೈ ಹಾಕ್ದಂಗ ಕಾಣಿಸ್ತೀನಿ. ಅದೇ ಒಂದ್ ಹಿಡ್ದಾಗ ಸಂಡಾಸಕ್ ಬಂದೀನಿ. ಯಪ್ಪ ಯಪ್ಪ, ಎಷ್ಟು ಉರ್ಲಿಕತ್ತಾರೋ, ಒತ್ತೆ ಜೀವ ಸಮಾಧಾನ ಆಗಲಾಗ್ಯದ. ಯಪ್ಪ, ಎತ್ತರ ಉರ್ಲಿಕತ್ತಿರ್ಬೇಕು.
ಏಯ್, ಯಾಕೋ ಹಿಂಗ್ಯಾಕ್ ಮಾಡ್ಲೈತಿ? ಗಾಬ್ರಿ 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 ಮಾರಿದ ಹಿಂಗ್ಯಾಕ್ ಮಾಡಿ ರೊಕ್ಕ ಕಳ್ಕೊಂಡವ್ರಂಗ?
ಗಾಬರಿ ಗಾಬರಿ ಆಗಲ್ಲ ಆಗಲ್ಲ ಮಾರಾಯ.
ಏಯ್, ಮತ್ ರೊಕ್ಕ ಎಟ್ ತಂದಿದ?
ನನ್ ಬಲ್ಲಿ ರೊಕ್ಕ ಬರ್ತಾವ?
ಯಾಕೋ ರೊಕ್ಕ ಎಲ್ಲಿ ಬರ್ತಾವ ಅಂದ್ರೆ ಹೆಂಗ? ಇವತ್ತು ನಿಂದೇ ಆದ ಖರ್ಚ.
ಅದಕ್ಕೆಲ್ಲ ನಂದೇ ಅದ್ಕದೆ. ನಮ್ಮವ್ವ ಮನೆ ಎಲ್ಲಿಟ್ಟ ರೊಕ್ಕ ಸಿಗಲಾಗ, ಅವು ರೊಕ್ಕನೇ ಸಿಗಲಾಗ್ಯಾವ.
ಅವ್ಯಾಂಗ ಸಿಗ್ತಾವ ರೊಕ್ಕ? ದಿನ ಮನ್ಯಾಗ ಇಟ್ಟದ ರೊಕ್ಕ ಎಲ್ಲ ಕದ್ಕೊಂಡ್ ಬಂದ್ ಚೈನಿ ಮಾಡವ್ರ ನಾವು. ಅವ್ಯಾಂಗ ಸಿಗ್ತಾವ ರೊಕ್ಕ? ಜಾಗ ಬದಲಾಯಿಸಿ ಇಟ್ಟಿರ್ಬೇಕು ನೋಡ್ ನಿಮ್ಮ ಅವ್ವ.
ಇವತ್ತ ನಮ್ಮವ್ವ ಖಾರ್ಬುರ್ ಡಬ್ಬ್ಯಾಗ ರೊಕ್ಕನೇ ಇಟ್ಟಿಲ್ಲ. ಖಾರ್ಬುರ್ ಡಬ್ಬ್ಯಾಗ ಕೈ ಹಾಕಿನಿ, ಸಂಡಾಸ್ಕ್ ಹೋಗಿನಿ, ಹೋಗಿ ಬಂದು ಬಗ ಬಗ ತಿಕ್ಕೋದ್ ನೋಡಿ ಇಲ್ಲಿ.
No, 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 no.
ಇಪ್ಪ, ಬಕ್ಳು ಉರ್ಲಿಕತ್ತದೇನೋ?
ಭಯಂಕರ ಉರ್ಲಿಕತ್ತದ, ಬೆಂಕಿ ಬೆಂಕಿ ಬಿತ್ತಂಗ ಬೆಂಕಿ.
ಮತ್ ಬಕ್ಳು ಉರ್ಲಿಕತ್ತದೇನೋ, ಬರ್ಪಾರಿ ಹಚ್ಚನೇನತ?
ಏ, ಬರ್ಪೇನ್ ಮಾತಿ, ಅದು ಬಟ್ಟೆ ಬೇಡ, ಒಂದ್ ಕಮ್ಮ ಆದಂಗ ಆಗ್ಯದ.
ಇವತ್ತು ಖರ್ಚರೇ ಎಲ್ಲ ನಿಂದೇ ಅದ. ನೀ ಯಾರ ಕೈ ಅಳಗಾಡ್ಸ್ಕೊತ ಬಂದಿದಿ ಖಾಲಿ ಕೈಲೆ ಹೆಂಗ?
No, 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 no.
ಆ ಡಬ್ಬ್ಯಾಗ ಕೈ ಹಾಕಿ ಮೈ ಎಲ್ಲ ಬಗ ಬಗ ಉರ್ಲಿಕತ್ತ, ಒಟ್ಟು ಖರೆ ನಿಂದೆ ನೋಡಿ ಇವತ್ತ.
ನನ್ನ ಕೈಲಿ ಆಗಲ್ಲಪ್ಪ. ನೀ ದಿನ ಇದೇ ಹೇಳ್ಕೊತ ಕೊಂಡ್ರ ಹೆಂಗ?
ಇವತ್ತು ಒಂದಿನ ನೀನೇ ಏನೇ ಮಾಡುವಪ್ಪ.
ನನ್ನ ಕೈಲಿ ಆಗಲ್ಲಪ್ಪ, ದಿನ ಇದೇ ಹೇಳ್ಕೊತ ಬರಾವ್ ನೀ ಹೆಂಗ? ನಿನ್ನಾರಿ ಒಟ್ಟು ಬೆಂಕಿ ಹಚ್ಚಿ ರೊಕ್ಕ ನಾನು.
ನೋಡು ನೋಡು, ಇದೊಂದ್ ಸರಿ ಏನೇ ಮಾಡು.
ನನ್ನ ಕೈಲಿ ಆಗಲ್ಲಪ್ಪ.
ಯಾಕ್ರೋ ಇಲ್ಲೇ ಕೂತೀರಿ? ಆ ಕಡೆ ಬರ್ತಾನ್ರಿ ಚೂಡ ತಿನ್ಸಕ.
ಚೂಡ ತಿತ್ತಾನತ್ತಿವ. ಚಾಕ್ ರೊಕ್ಕಿಲ್ಲ ನಮಗೆ, ಚೂಡ ತಿತ್ತಾನತ್ತ.
ಯಾಕೋ ಹಿಂಗ್ಯಾಕ? ಇವತ್ತು ಅವಂದೇ ಅದಲ್ಲ ಖರ್ಚ.
ಅದೇನ್ ಮಾಡ್ತದ ಖರ್ಚ? ರೊಕ್ಕ ಕದ ಸಂಬಂಧ ಖಾರದ ಡಬ್ಬ ಕೈ ಹಾಕ್ಯಾನ.
ಹಾ.
ಅದೇ ಗೌಳ್ಯಾಗ ಸಂಡಾಸ್ ಹೋಗ್ಯಾನ ಮಗ.
ಹಾ.
ತಿಕ್ಕೋತ್ ಬಂದ್ ಕೂತ ನೋಡಿಲಿ, ಬಗ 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 ಉರ್ಲಿಕತ್ತೋ.
ಗೋ ಮಂಜ ಒಲಿ ನಿಂದು ಹಿಂಗ್ಯಾಕ್ ಮಾಡ್ಕೊಂಡಿದ್ಯೋ?
ಅಂತವ್ಯಾರು ಕೆಲಸ ಅವನು.
ಇಲ್ಲಕ್ಕೋ ಇಬ್ಬರದಾಗ ಒಬ್ರು ಯಾರ ಖರ್ಚು ಮಾಡಕತ್ರಿ ನಡ್ರಿ.
ಹಾ, ನನ್ ಕೈಲಿ ಆಗಲ್ಲಪ್ಪ.
ಮಾ ಅವನು ಒಲ್ಲತ್ತ ನೀನು ಒಲ್ಲತ್ತಿ, ಮಾಡ ಚೂಡ ಹೆಂಗ್ ತಿನ್ನೋದು?
ಅವನೇ ಮಾಡ್ಸ, ಅವನಿಗೆ ಕೇಳು.
ಅವನ ಹುಡ್ಕೋದ್ ಕೂತ ನೀನೇ ಮಾಡಿಸ್ಬೇಕಾಗ್ತದ ಈಗ ಸದ.
ಹಾ, ನನ್ ಕೈಲಿ ಆಗಲ್ಲಪ್ಪ, ನಿನ್ನೆ ಮಾಡಿದಲ್ಲ ನಾ.
ನೀವು ಈ ಕಡೆ ಬೀಜಗಳು ಅಲ್ಲಿ ನೀವು ಹುರಿದ ಬೀಜಗಳು ಇದ್ರಿ. ಒಟ್ಟ ಇಬ್ಬರ ನಾ ಅವನ ಮ್ಯಾಗ ನೀ, ನಿನ್ನ ಮ್ಯಾಗ ಅವ, ಒಟ್ಟ ನಮ್ಮ ಮ್ಯಾಗೆ ಹಾಕೋರಿ ನೀವು. ಆಯ್ತು ಏನ ಹುಚ್ಚಿದ್ರು ಹಿಂಗೆ ಮಾಡ್ಕೋತ ಕುಂದಿರ್ತಿರಲ್ಲ ಬರೇ.
ಸುಮ್ ಕೊಡ್ರು. ಇವತ್ತೊಂದೇನ ಮಾಡ್ಸಾಕತಿ.
ಆಯ್ತಾ, ಒಟ್ಟ ನಮ್ಮ ಮ್ಯಾಗೆ ನೋಡು ದಗದ.
ಮತ್ ನಿನ್ನ ಮಾಡ್ಸಿಲ್ಲ.
ಏ ನೀನ್
ಇವತ್ತು ಇವ ಇವ ಇದು ಹೊಡ್ಕೊಂಡ್ ಬಂದಾನೆ ಹ್ಯಾಂಗ?
ಎಲ್ಲೇ ಇದ್ದಲ್ಲ ಖಾರ ಡಬ್ಬೆ ಕೈ ಹಾಕಬಿಟ್ಟು ನಾವು ಸಕ್ಕರೆ ಡಬ್ಬೆ ಕೈ ಹಾಕಬಿಟ್ಟು ಖಾರ ಡಬ್ಬೆ ಕೈ ಹಾಕ್ಯಾನ.
ಏನ್ ಹೈರಾಣ ಬತ್ತತ್ತೀನಿ ಆಳುವ ಸಲಂದ ಓ ನೋಡ್ ನೋಡ್ ತಿರ್ಗಾಡಿದ್ರು ಆಳುಗಳ ಸಿಗಲಿಗವ. ಓ ಇಲ್ಲೇ ಪಾರೊಳ್ ಕೂತಾವ. ನೀ ಪಾರೋ ಒಯ್ಯನೇನು? ಒಳ್ಳೆ ಹುರ್ಬಿಸ್ ಪಡಗೊಳ ಇವು ಬರ್ತಾವಲ್ಲ ಯಾರಿಕನು ಅದ ಕೇಳನ್ ಕೇಳನ್. ಹಾಯ್ ಪರಗೊಳ, ಏನ್ ಮಾಡ್ಲತ್ರಿ?
ಏ, ಏನೋ ಇಲ್ಲ ಅಕ್ಕ, ಸುಮ್ ಕೂತಿದ್ದೆವು.
ಕಡ್ಲೇರ್ ಕಿತ್ತಾಗತ್ರಿ ನೋಡ್ರಿ.
ಕಡ್ಲಿ ಕಿತ್ತದು ಅಂತದ್ ಮಾಡಲ್ಲಪ್ಪ ನಾವು.
ಏನ್ ಸೂಡ್ ಕಟ್ಲಕ್ ಬರ್ತೀರಿ ಏನ?
ಯಾ ನಮಗೆ ಸೂಡ್ ಕಟ್ಟತಾನೆ.
ಏ ಕೊಡ್ರು.
ಹಾಯ್,
No, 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 no.
ಕಡ್ಲಿಕ್ ಕಿತ್ತಲಕ್ ಬರ್ತೀರಿ ಅಂತ ಕೇಳಕ್ ಬಂದಿನ.
ಹೊಲ್ದಾಗ ದಂದ ಆತ, ಆ ಕಡ್ಲಿ ಕಿತ್ತಲ್ಕ್ ಬರ್ತೀರಿ ಅಂತ ಕೇಳಗತ್ತ ನಾವ್ ಕಾಕ.
ಮುಂದ್ ಕೂತ್ ಹೊಡಿಸ್ತಂದ್ರ ಹೆಂಗೋ ನೀ?
ಮತ್ತ ಹಿರಿಯ ಮನ್ಷರಿಗೆ ಹೆಂಗ್ ಮಾತಾಡಿದ್ರೆ ಹೆಂಗ?
ಮತ್ ನಮಗೆ ಸೂಡ್ ಕಟ್ಟತಾನಂದ್ರ?
ಸೂಡ್ ಕಟ್ಟಂದಾನ.
ಅವ ಮತ್ತ ಕೇಳ ಚಂದಾಗೆ.
No, no.
Hi hi ಕೈ ಬೀಸ್ಗೊಳ ಸೂಡ್ ಕತ್ತ ಅಂದಿನಿ ಮಗನ, ನೀ ಮುಂದ್ ಮೈ ಮೇಲೆ ಬಂದು ಹೊಡೆದಿನಿ. ಮೊದ್ಲೇ ನನಗ ಓನ್ ತಿರುಗಾಡಿ ಆ ಸಿಗಲೇಗವ, ಆ ಟೆನ್ಷನ್ ಬಂದ್ ಹೊಡೆದಿನಿ. ಯಾಕಿರ್ಲಕ್ಕ ನಾ ಸಣ್ಣವಿದ್ದೀನಿ ಮಗಳಾರ, ಹೊಡ್ಲಿಕ್ ನಿಮ್ಗೆ ದೊಡ್ಡವಿದ್ದೀನಿ, ಹೊಡೆದಿನಿ ತಿಳ್ಕೊರ್ಲ.
ಏ, ಇರ್ಲಿ ಬಿಡೋ, ಹಿರಿಯ ಮನುಷ್ಯನ. ಮತ್ತ ನೀ ಹಂಗ ಕಜ್ಬಿಜ್ ಮಾತಾಡಿದಿ, ಒಂದ್ ಜರ ಮೈ ಮ್ಯಾಗ ಬಂದಿರ್ಬೇಕು ಬಿಡು.
ತೋ ಮೆಟ್ಟು ತೋ ಹೊಡ್ಲಿಕ್ಕಾತ್ ಮತ್ತೇನದ?
No, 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 no.
ಹಂಗ ಮಾಡ್ಬೇಡ ಹೊತ್ತಮ್ಮ, ಒಂದ್ ಜರ ಕಡ್ಲಿಕ್ಕಿಂತ ಟೆನ್ಷನ್ದಾಗ ಅಂದಿರ್ತೀವು. ಒಟ್ಟ ಆ ಸಿಗಲಿಗವ ಹೆಣ್ಣಾಳ. ಸುಮ್ಮ ಓನ್ ಓನ್ ತಿರ್ಗಾಡಿ ತಿರ್ಗಾಡಿ ರಗಡಾಗಿ ಬಂದ್ ನಿಂತೀನಿ. ಸುಮ್ಮ ನೀವೇ ಪರ್ವಾ ಸಿಕ್ಕ್ರಿ ನಡ್ರಿ, ನಿಮ್ಗೆ ಪಗಾರ ಕೊಡ್ತೀನಿ.
ಏ, ಕಡ್ಲಿ ಕಿತ್ತದತ್ತಲ್ವ?
ಬ್ಯಾಡ, ನಾವು ಬೈತಾರ ಮನ್ಯಾಗ.
ನಮ್ಮ ಮನ್ಯಾಗನು ಬೈತಾರ. ಖರ್ಚಿಗೆ ರೊಕ್ಕ ಇಲ್ಲತ್ತೀರಿ, ನಡ್ರಿ, ಅದೇ ಪಗಾರ ಕೊಡ್ತಾನ ಕಾಕ, ಹೋಗನ್ರಿ.
ಸುಮ್ಕೊಂದ್ರ ಮರ ಹಿಂಗೆ ಮಾಡಿ ಮನೆ ಹೊಡಿಸಿದಿ. ಪಗಾರ ಪಗಾರ ಅನ್ನಕ್ಕಿಂದ ಎಲ್ಲಿ ಒಯ್ದು ಒತ್ತಿ ಯಾರಿಗತ್ ನಮಗ.
ಏಯ್, ಮತ್ತೆ ಈಗ ರೊಕ್ಕ ಹೆಂಗ್ ಮಾಡ್ತೀರಿ? ರೊಕ್ಕ ಯಾರ ಬಲ್ಲಿನೂ ಇಲ್ಲಿ.
ಅಣ್ಣ ಅಗಾದಿ ಎತ್ ಕೂತ ಕೇಳು, ಖರ್ಚೆಲ್ಲ ನಾನೇ ಮಾಡ್ತೀನಿ.
ಹಿಂಗತ್ತಲ್ಲ ಇವ, ಕೇಳಣ ಕಾಕಾಗ.
ಅವ್ನು ಕಡ್ಲಿ ಮೇಲೆ ಹೋಗಿ ಬಿದ್ದಾಗ ಮತ್ತೆ ಎಲ್ಲಿ ಹೈರಾಣ ನಮಗ ಕಡೆ.
ಇಲ್ಲ, ಮತ್ತ ನಮ್ಗ ಅದಕ್ಕನು ಆತಾವ್, ಖರ್ಚಿಗನು ಪಗಾರನು ಆತದ.
ಏನಾರ ಮಾಡ್ರಪ್ಪ ನಿಮ್ಮಿಬ್ಬರು ಒಬ್ರು ಖರ್ಚು ನೋಡ್, ನನಗೇನು ಗೊತ್ತಿಲ್ಲ.
ಅಯ್ಯ ಕಾಕ, ಎಟ್ ಕೊಡ್ತಿ ಪಗಾರ?
ಪಗಾರ 400 ರೂಪಾಯಿ ಕೊಡ್ತಾ.
ಯಾರ ಶೇತನ್ಲ?
ಅಟ್ಟ ಕೊಡೋದಕ್ಕೆ ಹೋಗ ನಡಿಯೋ, ಏನ್ ಮಾಡೋದ? ಒಟ್ಟು ಖರ್ಚು ಸಾಕು, ನಮ್ಗೇನ್ ಮಾಡೋದು?
ಹೆಂಗಸರಿಗೆ ತೀನ್ಸೆ ನಡಲ್ಲ.
ನಡಿಯೋ, ನಮ್ಮ ಕೈಲಿ ಏನಾತ ಎಟ್ಟ ಆತ ಮಾಡಿ ಬರ್ನು.
ಹಿಂಗೆ ಮಾಡನು.
ಹ್ಞೂ ನಡಿ, ಹಂಗೇನಾತು?
ಏ ಕಾಕ, ಬರ್ತೇವು.
ಹಾ.
ಮತ್ತ ನಮ್ಮದು ಖರ್ಚು ಭಾಳ ಅದ ನೋಡು.
ಹಾ, ಹೊಲಕ್ಕೆ ಬಂದಿಲ್ಲ ಮಕಾರ, ಖರ್ಚು ಯಾರುನೇ.
ಏ, ಹಂಗೆ ಅದ ನಮ್ದು ವ್ಯಾಪಾರ.
ಪಗಾರ ಬಿಟ್ಟೆ ಖರ್ಚು ಬೇರೆ ಅದ ನಮ್ದು.
ಅದಕ್ಕ.
ಇದು ಸರಿ ಖರ್ಚ.
ಹಾ.
ನೋಡಿದ್ರೆ ಗೊತ್ತಾಗ್ತದ.
ಹ್ಞೂ ರೀ.
ಇರ್ಲಿ ಇರ್ಲಿ, ನಡ್ರಿ, ಏನ ಖರ್ಚದ ಮಾಡ್ತೀವಿ ನಡ್ರಿ.
ಆಯ್ತು ಕಾಯಿ ಸಲ್ 200 ರೂಪಾಯಿ ಕೊಡ್ಬೇಕು ನೀ.
ಅಡ್ವಾನ್ಸೆ?
ಹಾ, ಹಂಗೆ ನಮ್ದು ಹೊಡ್ತೆ.
ಅಂದ್ರೆ ಬರವ್ರ ನಾವು.
ಹಾ.
ಬೆರ್ಸಿಗೆ ಬಿತ್ತಿದು ಕಡ್ಲಿ ಆಗ್ಬೇಕಂದ್ರ ನಾ ದೋನ್ಶೇಕ ಚಾರ್ಶೆ ಕುಡಿಯಬೇಕು. ಆಯ್ತಾಯ್ತು, ಯಾಕಿರ್ಲಾಕ ಮಗಳ, ನಡ್ರಿ.
ಈ ದೋನ್ಸೆ ಕೊಟ್ಟೆ ಜಾಗ ಇಲ್ಲೇ ಕಿತ್ತೇ ಬಿಡ್ತಾಳ ಹಂಗೆ ಈಗ.
ಹೆಂಗತಿ?
ಹೋಗದೆ ಹಂಗೆ.
ತೋರ್.
ರೊಕ್ಕ ಆತಾವ ಅವೇ ಖರ್ಚಿಗೆ. ದೋನ್ಶೆ ತಗೊಂಡ್ ಹೊಡೆದು ಹೋಗ್ಬಿಡನ್ರಿ.
ನಮ್ಮ ಅಪ್ಪ ನೋಡಿದ್ರೆ ಹೆಂಗ ಯಾ ಮಾಡೋದು?
ಗೊತ್ತಾಗಲ್ಲ, ಮತ್ ಬರ್ನ ಕತ್ತಲಾಗಾರ್ದಾಗ ಬರೋದು.
ನೋಡ, ಸಂಜೆ ಮುಂದ್ ಹೊಡಿಸಿಟ್ಟಿ ಮೊದಲೇ.
ಇಲ್ಲ.
ತೋರಪ್ಪ 200 ರೂಪಾಯಿ.
ಏಯ್ ನಮ್ಮ ಎಷ್ಟ್ ಹಗರಿ ಐತೆ ಅವನೇನ? ನಾ ಇದ್ದ ಇಲ್ಲಿ ಮೇನ್ಗಡಿ ನನ್ನ ಕೈಯಾಗ ಬರ್ಬೇಕಿಲ್ಲ ರೊಕ್ಕ.
ಹಿಂಗತಿ.
ಏನೇನ ಏನ್ ಹಗರಿ ಅದು ಇದು?
ಅಯ್ಯ, ನೀವು ಇಲ್ಲೇ ಬಾಯ್ ಮಾಡೋದು ಕುಂದ್ರಬೇಡ್ರಿ, ನಡ್ರಿ ಕಡ್ಲಿಕತ್ತಲಕ.
ಏ ಕಕ್ಕ, ನಾವು ಬರ್ತೇವು ಒಂದ್ ಜರ. ಈಗ ನಾವು ಒಂದ್ 5 ಮಿನಿಟ್ ಹೋಗಿ ಬರ್ತೇವೆ ಬಸ್ ಸ್ಟ್ಯಾಂಡ್ ಕಡೆ.
ಹಾ.
ನೀ ಗಾಡಿ ತೊಗೊಂಬಾ.
ಹಾ.
ಅಲ್ಲೇ ಒಯ್ಯಾಗತ್ತಿ ನಮ್ಗ.
ನೋಡ್ರ, 200 ರೂಪಾಯಿ ಕೊಟ್ಟಿನ ಅಂತೇಳಿ ಇಲ್ಲೇ ಕುಡ್ದು ಮಕ್ಕೊಂಡ್ರಿ. ನಾ ಹೊಲ್ದಾಗ ನೀರ ತುಂಬಿಡ್ತಾ, ಜಲ್ದಿ ಪಟ್ನೆ ಬರ್ರಿ.
ಏ ಇಲ್ಲ ಕಕ್ಕ, ನೀ ಅಲ್ಲಿ ಬಸ್ ಸ್ಟ್ಯಾಂಡ್ದಾಗ ನಾವು ಒಂದ್ 5 ಮಿನಿಟ್ ಹೋಗಿ ಬರ್ತೇವು.
ಹಾ.
ನಾವೇನ್ ಪಾರ್ಸಲ್ ತೊಗೊಂಡ್ ಬರ್ತೇವು.
ಹಾ.
ಅಲ್ಲಿ ಬಂದ್ ನಿಂದ್ರ ನೀ ಕಟ್ಟಿ ಬಲಿ ಕರ್ಕೊಂಡ್ ಹೋಗಿ ಬಿಡಾಗತ್ತಿ.
ಆಯ್ತಾಯ್ತು, ಜಲ್ದಿ ಬರ್ರಿ, ನಾ ನಡೀಲಿ.
ಆಯ್ತಾಯ್ತು. ಹಾ, ನಡಿಕ್ಕ, ನೀ ಅಲ್ಲಿ ಬಂದ್ ನಿಂದ್ರು.
ಆಯ್ತಾಯ್ತು.
ನಡಿಯಪ್ಪ, ಮನಗಂಡ ಐತಿ ಈಗ.
ಸಾರು ದೋನ್ಸೆ.
ಏಯ್, ಇಲ್ಲೇ ಹೊಡ್ಯಾನೋ ಏನ ಆ ಕಡೆ ಒಯ್ಯಾನೋ ಹೊಲ ಕಡೆ.
ಹಾ, ಈಗ ಉರ್ಲಿಕತ್ತ ಆ ಕಡೆ ತೊಗೊಂಡ್ ಹೋಗೋಣ, ಮತ್ತೆ ಹೊಯ್ಕೋತ ಕುಂದಿರ್ತಿ ಇಲ್ಲೇ.
ಹಿಂಗತಿ ಆ ರೊಟ್ಟಿ ತರ್ಲಕ್ಕ ಅವ್ ಕಾಕ ಹೇಳಾನು.
ಹಾ, ಈ ಕಡೆ ತಾರ ಕೈ ದೋನ್ಸೆ.
ಏಯ್, ನಾನು ಬಲ್ಲಿ ಇರ್ಲಿ.
ನನ್ನ ಬಲ್ಲಿ ಇರ್ತಾರ.
ಏಯ್, ಆ ಕಡೆ ಒಯ್ಯಾನ ಪಾರ್ಸಲ. ಹಾ.
ಅಸಲ ತಗೊಂಡ್ ಹೋಗಮ್ಮೆ. ಇದು ಅವು 200 ರೂಪಾಯಿ ಅಂದ್ ಬಲಿ ಅದೇವು. 100 ರೂಪಾಯಿ ಖರ್ಚು ಮಾಡ್ತೀನಿ.
ಹ್ಮ್.
ಏಯ್, ಸುಮ್ ಕೊಡ್ರ ಅದನ್ನ. ಅವ್ ಕಾಕನ್ ಕಡ್ದು ಕೊಟ್ಟ ನಾವು, ಅವ್ ಪಗಾರ ಮತ್ತೆ ಬ್ಯಾರೆ ಬರ್ತಾವ.
ಹಿಂಗ.
ಆ ಕಡೆ ಪಾರ್ಸಲ್ ಒಯ್ದು ಅಲ್ಲೇ ಹೊಲ್ದಾಗ ಹೊಡ್ಯಾನ. ಹಾ?
ಅದ್ ನೋಡಿ.
ನಡ್ರಿ.
ಹೋಗೋಣ ನಡ್ರಿ.
ನಡ್ರಿ ಹೋಗೋಣ.
ಏ ತಮ್ಗೊಳ, ಇದು ನೋಡ್ ಕಡ್ಲಿ.
ಏ ನಡಿಕ್ಕ, ನೋಡನು.
ಹಾ, ನಡ್ರಿ.
ಇದೇಟ್ರಿ, ಒಂದ್ ತಾಸ್ನಾಗ ಸಾಪೆ ಮಾಡಿಬಿಡ್ತೇವ್.
ಏ,
ವ್ಯಾಪಾರ ಮಾಡ್ರಿ, ಮಕ್ಕೋರಿ, ನಡ್ರಿ.
ಒಂದೇ ತಾಸಿಂದ ಕೆಲಸ ಅದಕ್ಕ ಇದು.
ಅದೇ ಒಂದೇ ತಾಸಿಂದ ಅದು, ಬರ್ರಿ. ಇಲ್ಲ ಮಾಡ್ತಾ ಬಂದಿರ, ಆ ಕಡೆ ಎಲ್ಲ ಕಿತ್ತಿ ರಾಶಿ ಮಾಡಿದೇವು ನಾವು. ಇದಿಟ್ಟೆ ಉಳ್ದದ, ಇದು ಟ್ಯಾಗ್ ಮಾಡಿಬಿಡ್ರಿ.
ಹ್ಞೂ ಕಾಕ.
ಇದೇಟ್ರದ ಕಕ್ಕ? ನಾ ಮನುಷ್ಯ ನೋಡಿ ಅಂತ ಹಲ್ಲಿಲಿ ಕೀತಿ ಒಗದ್ರ ಹೋಗಿತಾನಲ್ಲ.
ಹಲ್ಲಿರ ಕಿತ್ರಿ, ಮುಂಗೈಲರ ಕಿತ್ರಿ, ಒಟ್ಟ ಹೊಲ ಕಿತ್ರಿ ನಾನು ಒಟ್ಟ.
ಏ ಆಯ್ತು ಹಿಡಿಕ್ಕ, ನಮ್ಗೆ ಹತ್ತಿದ್ ಮಾಡೋದು ಯಾಕ್ರ ಇದೇಟದ?
ಮುಗಿಸ್ಬೇಡ ನೋಡ.
ಹಾ, ಮುಗಿಸ್ಬೇಡಾನು ಕಕ್ಕ.
ಮಾಡ್ರಿ ಮಾಡ್ರಿ.
ನೀ ಒಂದ್ ಕೆಲಸ ಮಾಡಿ ಈಗ.
ಏನ್ ಹೇಳು?
ನೀ ಊರಾಗ ಹೋಗಿ ರೊಟ್ಟಿ ತೊಗೊಂಬ ನಮ್ಗ.
ಹಾ.
ಬರತಾನ ನೋಡಿ, ನೀ ಈ ಮೂಲಿ ಹಿಡಿದು ಇಟ್ಟು ಎಲ್ಲ ಇಟ್ಟು ಖಲಾಸೆ ಮಾಡಿಬಿಡ್ತೇವ್ ಯಾಕೋ.
ಯಾಕಲ್ ಯಾಕಲ್.
ಆಯ್ತಾಯ್ತು.
ಹೋಗಿ ನೀ ರೊಟ್ಟಿ ತೊಗೊಂಬ ಹೋಗಿ ಊರಾಗ.
ಆಯ್ತಾಯ್ತು.
ಯಾಕದ ಏನವನ?
ಇದೇಟ ನಾವು ಒಯ್ದು.
ಗಜ್ಜಿಗೆ ಹೋತದ ಮೂಗು ನೋಡಿ.
ಹೆಜ್ಜೆ ಯಾಕೋ?
ಇದು ಎತ್ತದ ಕೆಲಸ ಅರ್ಧ ತಾಸಿನ ಕೆಲಸ, ಅರ್ಧ ತಾಸಿನ ಒಟ್ಟು ಮುಗ್ದು ಹೋತು. ಕೆಲಸ ಮುಗಿದೋತ, ಅರ್ಧ ತಾಸಿನ ಕೆಲಸ ಅದ.
ಏ, ಹಂಗೆ ಮಾಡೋಣ.
ಆಯ್ತಾಯ್ತು.
ನಡ್ರಿ, ಚಾಲು ಮಾಡೋಣ ನಡ್ರಿ.
ಚಾಲೂ ಮಾಡೋಣ. ಈ ಕಡೆ ತಿಳಿ ತೋಳ್ಯಾ ಮತ್ತೆ ಹೆಂಗ್ ಮಾಡೋಣ? ಮೊದಲು ಚಾಲೂ ಮಾಡಿ ಇದು ಚಾಲೂ ಮಾಡೋಣ, ಇದು ಚಾಲೂ ಮಾಡಿ ಅದು ಚಾಲೂ ಮಾಡೋಣ.
ಏ, ಮೊದಲ ಅದೇ ಚಾಲು ಮಾಡೋಣ.
ಅದು ಚಾಲು ಮಾಡಿ ಇದು ಚಾಲು ಮಾಡಮ್ಮೆ.
ಹ್ಮ್.
ನೋಡ್ರಿ, ಒಂದ್ ಥೋಡೆ ಮುಗ್ಸನ್ ಮತ್ ಬಂದ್ ಬಕ ಬಕ ಒದಕೋತ ಬಂದು ಹಚ್ಚಾನ.
ಏ, ಹಂಗೇನಿಲ್ಲ, ಮೊದಲು ಹೊಡ್ಯಾನ ಮಾಲ.
ದೋನ್ಶೆ ಕೊಟ್ರ ನೋಡ್ರಿ, ಎಲ್ಲ ಅದಕ್ಕೆ ಆಗ್ಬಾರ್ದು.
ಇರ್ಲಿ ಬಿಡು, ಮೊದಲು ಹೊಡೆದು ಚಾಲು ಮಾಡೋಣ. ಇದೇಟ್ರಲ್ಲ.
ನನ್ನ ಕೈ ಕಾಲು ನಡುಗುತ್ತಾವ ಮೊದಲೇ, ಹಂಗ ಮಾಡ್ಬಿಡ್ರು.
ಇಲ್ಲ, ಏನಾಗಲ್ಲ. ಯಾಕೋ ತೊಂಬ ಹೋಗ್ನಿ.
ಅದು ಹಾಡು ಹೊಡೆದ ಚಾಲು ಮಾಡಮ್ಮೆ.
ಎಲ್ಲಿ ಇಟ್ಟಿದ್ವಿ ಅದು?
ಅಲ್ಲಿ ತಗೊಂಡ್ಬರ್ತೀನಿ ಅಮ್ಮನಿ.
ಏ, ಪಟ್ನಿ ತೊಂಬ ಹೋಗು. ಏ, ಕುಂಡ್ರೋ ಇಲ್ಲೇ, ಮೊದಲು ಹೊಡೆದೇ ಚಾಲು ಮಾಡೋಣ.
ಯಾರ ಕೈ ಮೆಟ್ಟಿ ಹೊಡಿ ಸರಿ ಗೊತ್ತ ಹಿಂಗ್ ಮಾಡಿ ಅವನು ಏನು.
ಹ್ಞೂ, ಕೊಂಡ್ರೋ, ಹೊಡ್ಯಾನ ಮೊದಲ.
ಯಾ ಹೊಡಿತಿ? ಬಕ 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 ಜಳ ಹಾಕಿ ಒದ್ದಾರ ಅವನ ಕಡೆ.
ಅಲ್ಲಿ ದಮ ಹೊಡೆದು ಚಾಲು ಮಾಡೋಣ. ಇದೇಟ್ರದ ನಮ್ಗ?
ಮೊದಲೇ ಅಪ್ಪ ಹೇಳ ಕರ್ಕೊಂಡ್ ಬಂದಿ, ಮೊನ್ನೆ ಹಿಂಗೆ ಹೊಡಿಸಿದಿ ಅವನ ಕಡೆ ಮಾಡವ್ ನೀವು ಹೊಡ್ಸೋಣ.
ಏನ್ ಮತ್ ರೊಕ್ಕ ಇಲ್ಲ ಖರ್ಚಿಗೆ, ಅದಕ್ಕಲ್ಲಿ ಬಂದಿದೆವು, ಏನ್ ಮಾಡ್ತೇವೆ?
ಇದ್ಯಾ ಹೇಳಿರ್ಬೇಕು ಮತ್ ಖರ್ಚಿಗೆ ರೊಕ್ಕ ಮಾಡ್ಕೊ, ಮತ್ ಮನ್ಯಾಗ ಹೋಗಿ ಏಡ್ ತಿನ್ನೋದು ಇದ್ಯಾ ಹೇಳಿರ್ಬೇಕು.
ಹ್ಞೂ, ಕೊಂಡ್ರಿ, ಏನೂ ಆಗಲ್ಲ. ಈ ಮೂಲಿ ಹಿಡ್ದು ಇಟ್ಟು ನಾ ತೋತ.
ಹಾ.
ಈಚಿ ಕಡ್ದ ನೀ ತೋ.
ಹಾ.
ಆ ಕಡ್ದ ಒಂದ್ ಜರ ಬಕ್ಕಳು ಉಳಿತದ, ಅವನಿಗೆ ಕೊಟ್ಟು ಬಿಡಾನು. ಇದೇಟ್ರದ ಮೊದಲು ಮಾಲ್ ಹೊಡ್ಯಾನು.
ಮತ್ತ್ ನೋಡು, ಇಬ್ರು ಕೂಡ ನಡ್ಬರ್ಕ್ ಹಾಕಿ ನನಗೆ ಸಾತ್ ಹೊಡೆದ್ರಿ ಮತ್ತ.
ಹಂಗೇನಿಲ್ಲ, ಮುಗೀತದ ಎಲ್ಲ ಕೂಡ ಒಂದ್ ಅರ್ಧ ತಾಸಿನ ಕೆಲಸ ಅದ. ಬರ್ಲಿ, ತೊಂದಾರ ಬರ್ಲಿ ಅವ.
ಬರ್ಲಿ ಬರ್ಲಿ.
ಇದು ಚಾಲು ಮಾಡಿ ಹಿಂದ್ರಗಡೆ ಇದು ಚಾಲು ಮಾಡಾನು.
ನನ್ನ ತೊಡೆ ಹಾಕ್ ಮಾಡಕ್ ನೀವೇ ಹೆಚ್ಚಿ ಕುಡಿಬೇಕು, ನನಗಂತೂ ದಕ್ಕಂಗಿಲ್ಲ.
ವಾಡೆ ತೊಳಗ ತೋನಿ. ಬರ್ಲಿ ನೋಡ, ಎಲ್ಲಿ ಹೋಯ್ತು?
ಏ ಬಾರೋ.
ಏಯ್, ಬಾರ ಪಟ್ನಿ.
ಏ, ನೀರ್ ಹಾಕ್ಲಿ ನಿನಗ?
ಏ, ನಾನು ನೀರ್ ಹಾಕ್ಬೇಡ, ಹಂಗೆ ಸುಕ್ಕಾನೆ ಹೊಡಿತೀನ.
ನೋಡು, ನೆಗಡಿ ಬಿದ್ದಿ ಹೊತ್ಕೊಂಡ್ ಹೋಗ ಬಂದಿತ್ತು.
ಇಲ್ಲ, ಅವನಿಗೆ ಹಾಕು ನೀರ.
ಏ, ನೀನ್ ನೀರ್ ಹಾಕ್ ನೋಡ, ಕೋತ್ ಕಂಬದ ಮತ್ತ.
ಹಾಕೋರೋ, ನೀರ್ ಹಾಕೋ, ನಮ್ಗೇನ್ ನೀರಿಲ್ಲ. ತೋ ತೋ ಪಟ್ನಿ ತೋರ, ಮತ್ತ ಕಾಕ ಬಂದ್ ಕೂತ.
ಕೆಟ್ಟ ಕೆಟ್ಟ ಬಡ ಬಡ.
ಹೊಡಿ. ಎಟ್ ಕೈ ಅದ ಹೊಡ್ಯಾಂದು.
ನೀರ್ ಹಾಕೊಂಡ್ ಬಂದಿ ನೋಡು ಮತ್ತ.
ಯಾವಾಗ ತಂದಿದ್ದೆ ಇದು?
ಈಗ ನೋಡು ಅವನ ಕಡೆ, ಈಗ ಅವ್ನ್ ಹಿಂಗ ಆಗ್ಲಕತ್ತ, ಮುಂದೆ ಹೆಂಗೈತಿ ಮನಿಗ್ ಹೋಗಿ ಮುಟ್ಟತನ.
ನಾ ಪಾಪ ಬಿಡ್ತೇನೋ.
No, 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 no.
ಬಡ ಬಡ ಹೇಳ್ರ ತಿಂದು ನವನ ಕಡೆ ಒದಿಸಿಟ್ಟಿ ಅವ್ ಮಾಲಕ್ ಬಂದ ನೋಡ್ ಮತ್ತ.
ಹಾ, ಬುತ್ತಿಯಾರ ತೊಗೊಂಬಾರ್ಲಿ ಅವ ಊರಾಗ ಹೋಗಿ.
ತಾಸಿಂದಾಗ ಚಳಿ ಕಿಸಿನ ಕರ್ಕೊಂಡ್ ಬಂದಿರಿ ಮತ್ ನೋಡ್, ಮತ್ ಸಂಜೆ ತನ ಸಾಯಿ ಹೊಡಿದ್ರಿ ಮತ್ ನನಗ.
ಹೊಡಿ ಹೊಡಿಯೋ ಪಟ್ನಿ ಹೊಡಿ ಹೋಗೋಣ ಕಡೆ.
ಎತ್ರಿ ಎತ್ರಿ, ಬಡ ಬಡ ಎತ್ನ ಎತ್ರಿ, ನಾ ಎತ್ರ ಆಮೇಲೆ.
ಆಯ್ತು. ಆ.
ಈಗ ಹೊಟ್ಯಾಗ ತಣ್ಣಗಾಲಕತ್ ನೋಡು.
ತಣ್ಣಗಾಲದ ಏನ್ ಮಾಡ್ತದ?
ಇದು ಬಿದ್ರೆ ನಮ್ಗ ನೋಡಿ ಹೆಂಗ ಆತದ.
ಹಾ ನೋಡು, ಏನ್ ಮಾಡಿದಾರ ಹಿಂದಗಡೆ.
ನೋಡು, ಇಲ್ಲೇ ಮಕ್ಕೊಂಡಿ, ಅವ್ ರೊಟ್ಟಿ ತೊಗೊಂಬರತ್ತಾನ.
ನಡಿಯೋ, ಇದೊಂದು ತುತ್ತಿ ನೋಡಿ, ಡಾಬಿಗೆ ಬಿದ್ದು ಹೋಗತ್ ಬಡ ಬಡ ಮುಗಿಸ ನಡಿ.
ಏಯ್, ಇವೇನ್ ತಿನ್ನಿಸ್ತೀವ?
ನಿಮ್ಮಿಬ್ಬರು ನಿಷೇಧಿನಾಗ್ಯಾರ ನೋಡ್ರಿ, ಕಾಕ ಹೊಂಟ ನೋಡ್ರಿ. ಪಟಾಪಟಿ ಏಳ್ರಿ, ಕಾಕ ಬಂದು ಬೂಟ್ ಬೂಟ್ಲು ಹೊಡಿತೇ ನೋಡ್ ನಮಗ.
ಏಯ್, ಯಾಕ ಹಾಕಾವ ಅವ? ಹೇಳ ಅವನಿಗೆ.
ಕಾಕ ಕಾಕ.
ಯಾಕ ಹಾಕವ? ಬರ್ಲಿ ಮಗ ಅವ, ಯಾಕ ಹಾಕವ? ನಿನಗೆ ಹಾಕತಿ ಏಟ?
ಕಾಕ ಹೆಗಲ್ ಮ್ಯಾಗ ಕಾಲಿಟ್ಟ ಹಿಂಗ್ ಮಾಡಿ.
ಹಾ.
ಏನ್ ತಿಳಿದ್ಯೋ?
ಯಾಕ ಹಾಕಾರೋ?
ಮಾಡ್ಲಕತ್ತಿರೋ ನೀವು ಇಬ್ರು.
ಏಯ್ ಓ,
ಹೆಡ್ಕಿನ್ ಗಾಡಿ, ಹೆಡ್ಕಿನ್ ಗಾಡಿಯಾಗ ಕೊಡ ನಮ್ಗೆ ಹೋಗ್ತದ.
ಏಯ್, ಗಿಲಾಸ್ ಹೊಡಿಯೋದ್ ಮಾರಿ ಮೈ ನಿನಗ. ಯಾಕ ಹಾಕಾವ?
ಇವ್ರಿಬ್ಬರು ಸಂಗತ್ ಆ ಬಂದು ಹುಚ್ಚು ಬಡಿಗೆ ಯಾರು ಯಪ್ಪ.
ಏಯ್. ಏಯ್, ನಾ ಒಂದ್ ತಾಸು ಮಕ್ಕೋತೋ ಇಲ್ಲಿ.
ನಾನ್ ಕೆಲಸ ಮಾಡತ್ತೆ ಏನ್ ಕೈಲಾಗಲ್ಲ ಮರ.
ಏಯ್, ನಾ ಮಕ್ಕೋತೋ ಇಲ್ಲಿ. ಬರ್ಲಿ ಅವ ಕಾಕ ಯಾವ ನೋಡೋಣ.
ಕಾಕ.
ಯಾ ಕಾಕ ಬರ್ತಾನವ?
ಕಾಕ.
ಇಬ್ರು ಬಂದು ನಾನು ಹೊಡಿಸಿದ್ರು, ಕಾಕ ಬಂದ ಅಯ್ಯೋ ಏಯ್.
ಏಯ್, ಹೇಳ, ಯಾ ಕಾಕ ಅವ?
ಹಂಗೆ ಬಾಯ ಬಾಯ ಏಳು.
ಅಪ್ಪೋ, ಕಡ್ಲಿ ಕಿತ್ತಿ ಆರ ತಾಸ್ನ ಮನಿಗ್ ಹೋತಿ. ನನ್ನ ಮಕ್ಕಳು ಕಡ್ಲಿ ಮೇಲೆ ಮಕ್ಕೊಂಡು ಬಿಟ್ರ ನೋಡಿಲಿ. ಇದೇನು ಹಿಂಗ?
ಅಂದೆ ಕಾಕ, ಇವ್ರಿಬ್ರು ಕೂಡ ಫುಲ್ ಆಗಿ ಬಿದ್ದರು ಕಾಕ, ಹ್ಯಾಂಗ ಮಾಡೋರು?
ನಿನ್ ಮುಂದೆ ಗ್ಲಾಸ್ ಇಟ್ಕೊಂಡಿದ್ಯಲ್ಲ ಮಗನ.
ಜೀವ ಸೋಡಾ ಕೊಡ್ತೀನಿ.
ಯಾವ ಮಕ್ಕೊಂಡ್ರ ಇವ್ರು?
ಒಂದ್ ತಾಸ ಆಯ್ತು ಕಾಕ ಮಕ್ಕೊಂಡು.
ಆಯ್ತು, ಕಡ್ಲಿ ಕಿತ್ತಾರ ಊಟ ಮಾಡ್ಲಿಕ್ಕೆ ಎಬ್ಬಸ್ ನೋಡ ಹೇಳ್ತಾರೇನು.
ಏ ಬಾಯ.
No, no, no,
ಏನು ಆಲಕ್ ಬಂದು ನೀರು
ನೋಡ್ ಮಕ್ಕಳು.
ಆಲಕ್ ಬಂದು.
ಏಯ್.
ಏ ಬಾಯ, ಆಲಕ್ ಬಂದು ನೀರು.
ಏಯ್, ಹೇಳ. ಏಯ್, ಹೇಳ.
ಆಲಕ್ ಬಂದರು ಹೊಲ್ ಮಾಲಕ.
ಏಯ್, ಯಾ ಮಾಲಕ ಅವ?
ಹೊಲ್ ಮಾಲಕ.
ಏಯ್, ಯಾ ಮಾಲಕ?
ಅಯ್, ಮುಗಿತೇನ ಹೊಲ?
ಏಯ್.
ಹಾ, ಮುಗ್ದ ಮಗನ. ಮಕ್ಕಳ್ಯಾರ ಯಾ ನಿಮ್ಗ್ ಹಚ್ಚಿ ನನ್ನ ಕಾರ್ ಮರ್ರಿ ನಾನೇ ಹೊಡ್ಕೊಂಡಂಗ ನನಗ.
ಯಾರಂಗಿಲ್ಲ ಕಾಕ.
ಅಲ್ಲ, ಅಲ್ಲಿ ಊರಾಗ 200 ರೂಪಾಯಿ ತಗೊಂಡ್ ಬಂದಿರಿ, ಇನ್ನ ಹೊಲಕ್ ಬರ ಪುರ್ಸತ್ತಿಗಿಲೆ ಬುತ್ತಿ ತಗೊಂಬ ಅಂದಿರಿ, ಇಲ್ಲಿ ಬಂದು ಕುಡ್ದು ಮಕ್ಕೊಂಡ್ರಿ.
ತೊಂಬ ಬುತ್ತಿ ತಂದೇನಿ ಎಲ್ಲಿ?
ಏಯ್ ಕಾಕ, ಬುತ್ತಿ ತಂದೆ ತೊಗೊಂಬಾರೋ, ಉಣ್ತೇವ್ ತೊಗೊಂಬಾನು. ಏ, ರೊಟ್ಟಿ ಉಣ್ತೇವ್ ತೊಗೊಂಬಾನಿ. ಏ ಕಾಕ, ಇವ್ನಿಗೆ ನಿಶೆ ಆಗ್ಯದ ನೋಡಿ ಇವ್ನಿಗೆ ಮಗನಿಗೆ.
ಇವನೇ ಬ್ಯಾಡ, ಇವನೇ.
ಅವನೇ ತಂದ ನೋಡು.
ಇವ್ರಿಗೆ ಮಾರ್ ಮಾರ್ ಕೆತ್ತಂಗ್ ಬಡಿಲತ್ತೀನಿ.
ಏಯ್ ಕಾಕ, ಬುತ್ತಿ ತೊಗೊಂಬ ನೀನು, ಊಟ ಮಾಡ್ತೇವ್ ನಾವು. ಏಯ್, ಹೋಗ.
ತೊಂಬರ.
ಹಾಡ ಕುಡಿದ್ರು ಏನೋ ಹೊಲ ಬಕ್ಕು ಕಂದ ಕುಡಿದ್ರು.
ಏಯ್, ನಾ ಕುಡ್ದಿ ಅಂತ.
ಮಕ್ಕೊಂಡಾರ ಕಾಕ.
ಅಯ್ಯ, ಅವನೇ ಕುಡ್ದಾನು ಮಗ. ಅವನೇ ಒಟ್ಟು ಕುಡ್ದ, ಒಟ್ಟು ಬಾಟ್ಲಿ ಖರ್ಚು ಮಾಡ್ಯಾನ ನೋಡ್ ನಮ್ಮ.
ಜೀವ ಸೋಡ ಕುಡಿದು ರೊಕ್ಕಕ್ಕೆ ಬಾಟ್ಲಿ ಗೊತ್ತಲ್ಲ.
ಏಯ್ ಯಾವ ಅಯ್ ಯಾವ ಅಯ್, ಹೋಗೋ ಆ ಕಡೆ ಹೋಗೋ.
No, no,
ಕಾಕ ತಂದಿಯ.
ಬುತ್ತಿ ಬೇಕು ಮಕ್ಕಳ.
ಹ್ಞೂ ಕಾಕ, ಹೋಗ್ಯದ.
ಕಡ್ಲಿ ಕಿತ್ತಿನ ಅಂದ ಕಡ್ಲಿ ಮೇಲೆ ಎಲ್ಲ ಒದ್ದಾಡಿ ಕಡ್ಲಿ ಬುಡ್ಡಿ ಎಲ್ಲ ನೆಲಪಾಲ ಮಾಡ್ರಿ ಮಕ್ಕಳರ. ನೀವು ಬುತ್ತಿ ಬೇಕು ಬುತ್ತಿ. ಆ ಮಾರ್ ನೋಡ್ರ ಮಗಂದು ಹೊಲಿಗೆ ಮಿಷನ್ ಆಗ್ಯದ. ಈ ಮಗನ ಮಾರ್ ನೋಡ್ರಿ ಮಗನ. ಜೀರಾ ಸೋಡಾ ಕೊಡ ಅಂತ, ಜೀರಾ ಸೋಡಾ ಬಕ ಬಕ ಒದಿಯತ್ತ ಮಗನ. ಹಾ, ಇವ ಹೆಂಗ್ ಬರ್ತಾನ ಮಗ? ಕುಂಡು ಕುಂಡು ಒದಿಬೇಕು ಇವನಿಗೆ. ಹಾ, ಒಬ್ರವ್ರ ಮಾರ್ ನೋಡ್ರಿ ಮಾರಿ. ಹೇಳ್ರಿ ಹೇಳ್ರಿ.
ಏಯ್ ಕಾಕ.
ಹೇಳಿ.
ಏಯ್ ಕಾಕ.
no, no, no.
ಏಯ್ ಕಾಕ, ಊರಾಗ ಒಯ್ದು ಬಿಡು ನಮ್ಗ.
ಹೇಳ್ರಿ ಮಕ್ಕಳಾರೆ, ಊರಾ ಬೇರೆ ಬಿಡ್ಬೇಕತ್ತ.
ಏ ಕಾಕ.
ದುಡ್ಕೊಂತಿರೋರು ಅಲ್ಲಿ ಬೇಡ್ಕೊಂತಿರೋ ಇದ್ರಿ ಮಕ್ಕಳೇ. ಮಾಡೋದಂತಿ ಮಾಡ್ರಾಗ ಹತ್ತಿರ ಚಂದದ ಅದು. ನಾನು ಹೋಗಿ ಹೋಗಿ ಮಕ್ಳು ಕರ್ಕೊಂಬಂದ. ಅವು ಆಳುಗಳು ಸಿಕ್ಕಿವಿ ಅಂದ್ರ ನಾ ಯಾಕೆ ಮಕ್ಳಿಗೆ ತರ್ತಿದ್ದ? ನೋಡ, ಇನ್ನೊಂದ್ 4 ದಿನ ಹೋಗಲಕ್ಕ ಅಣ್ಣಾಳಿಗೆ ಹಚ್ತೀನಪ್ಪ ನಾ. ಈ ನಮ್ಮನ ಹೊಲ ಎಲ್ಲ ಒದ್ದಾಡ್ ಹೋದ್ರ ನನಗೇನು ಉಳಿತದ ಇಲ್ಲಿ?